ನಾವು ಮೆಟ್ರೋದಲ್ಲಿ ಬಂದಿದೀವಿ ಇವ್ರೋದ್ ಮೆಟ್ರೋದೊಳಗೆ ಬಿಡ್ತಿಲ್ಲ ಯಾಕಂದ್ರೆ ಇವ್ರದ್ದು ಡ್ರೆಸ್ ಗಲೀಜಿದೆ ಅಂತ ಬ್ಯಾಗಲ್ ಏನಿಲ್ಲ ಬ್ಯಾಗಲ್ ಬಟ್ಟೆಗಳು ಇದಾವೆ ಏನಿಲ್ಲ ಸರ್ ಎಲ್ಲ ಸರ್ಚ್ ಮಾಡಿದ್ದಾರೆ ಡ್ರೆಸ್ ಗಲೀಜಿಲ್ಲ ಅಂತ ಬಿಡ್ತಿಲ್ಲ ಒಳಗೆ ನೋಡಿ ಬಟ್ಟೆ ರೋಹಿತ್ ರೀ ಅವ್ರು ನೀವು ಯಾರಿಗೆ ಮಾಡ್ತೀರೋ ಮಾಡಿದ್ರು ಹಾ ಅಲ್ಲ ಇದು ಬೇರೆ ಅಸಹ್ಯ ಆಗುತ್ತಂತೆ ಅಲ್ಲ ಬೇರೆ ಇದು ವಿಐಪಿ ಪಿ ಟ್ರಾನ್ಸ್ಪೋರ್ಟ್ ಇದು ಹಾ ಟಿಕೆಟ್ ಇದೆ ಎಲ್ಲ ಇದು ಅವ್ರದ್ದು ಯಾಕೆ ಒಳಗ ಬಿಡಲ್ಲ ಆತರ ಬೋರ್ಡ್ ಇದಂತೆ ಗಲೀಜ್ ಗಟ್ಟೆ ಹಾಕೊಂಡ್ರಿಗ್ ಬಿಡಲ್ಲ ಅಂತ ಎಲ್ಲಿ ತೋರ್ಸು ಅಂತೆ ಬೋರ್ಡ್ ದುಡ್ಡು ನಾನ್ ಚೆನ್ನಾಗಿ ಹಾಕೊಂಡಿದ್ ನನಗ್ ಫ್ರೀ ಬಿಡ್ತಾರಾ ನಂದು ಹೆಂಗಿದ್ ನೋಡಿ ಲಕ್ಕ ಹಕ್ಕಿದ್ ನನಗ್ ಬಿಡ್ತಾರ ಫ್ರೀ ಆಗಿ

ಅಷ್ಟೊತ್ ನಮಗ್ ಆಗಲ್ಲ ನಾವು ಹೋಗಬೇಕು ಆಲ್ರೆಡಿ ಬಂದ ಹದಿನೈದು ನಿಮಿಷ ಆಯ್ತು ಇಲ್ಲಿ ಪ್ರಾಬ್ಲಮ್ ಆಯ್ತಿ ಹೊರಗ್ ಕಳಿಸಿ ನಾನೇನು ಹೆಂಗಿದೆ ಹೇಳಿ ರೂಲ್ಸ್ ಎಲ್ಲಿದೆ ಗಲೀಜು ಬಟ್ಟೆ ಬಿಡಲ್ಲ ಹಂಗಿದ್ರೆ ಸರಿ ನಾನ್ ಹೊಸ ಪಂಚೆ ಕುಡಿಸಿ ಕರ್ಕೊಂಡು ಹೋಗ್ತೀನಿ ಒಳಗ ಅವ್ರನ್ನ ಆತರ ನಡೀರಿ ಚಲೋ ಭಯ ಚಲೋ ಅಂದ್ರೆ ಚಲೋ

ಡ್ರೆಸ್ ನೋಡ್ ಬಿಡಲ್ಲ ಅಂದ್ರೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ